Hello ಸ್ನೇಹಿತರೆ, welcome back to Kushi Vlogs. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಹಾಗೆ ಸುಮಾರು ಜನ ಹೇಳ್ತಾ ಇದ್ರು ನಿಮ್ಮ ಹವ್ಯಕ ರೆಸಿಪಿನ ಒಂದೊಂದೇ ಶೇರ್ ಮಾಡಿ ಅಂತ ಹೇಳಿ. ಸೊ ಹಾಗಾಗಿ ಇವತ್ತು ನಾನು ಮಾವಿನಕಾಯಿ ತಂಬುಳಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಹಾಗಾಗಿ ಜೊತೆಗೆ ವ್ಲಾಗ್ ಕೂಡ ಶುರು ಮಾಡಿಕೊಂಡೆ. ತುಂಬ ಈಸಿ ಈಸಿಯಾಗಿ ಮಾಡ್ಬೋದು ಈ ಮಾವಿನಕಾಯಿ ತಂಬುಳಿ. ಸಾಕಷ್ಟು ಸಲ ನಾನು ಶೇರ್ ಮಾಡಿದ್ದೀನಿ, ಆದರೂ ಕೂಡ ಇವತ್ತು ನಾನು ಹೇಗೆ ಮಾಡ್ತೀನಿ ಅನ್ನೋದನ್ನು ಶೇರ್ ಮಾಡ್ತೀನಿ. ಹಾಗೆ ನಮ್ಮ ಚಾನಲ್ಗೆ ಹೊಸಬ್ರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ಇವಾಗ ಅಡುಗೆ ಮನೆಗೆ ಹೋಗಿ ಫ್ರೆಶ್ ಆಗಿ ಮಾವಿನಕಾಯಿನ ಕಟ್ ಮಾಡಿ ರುಚಿ ರುಚಿಯಾದ ತಂಬುಳಿಯನ್ನು ಮಾಡೋಣ.
Hello.
Hello.
What are you doing?
Nothing.
Nothing.
Playing.
Nothing.
ಮಾವಿನಕಾಯಿ, ಮಾವಿನ ಹಣ್ಣಿನಿಂದ ನಾವು ಎಷ್ಟು ಅಡುಗೆ ಮಾಡ್ತೀವೋ ಲೆಕ್ಕಕ್ಕೆ ಇಲ್ಲ. ಇವತ್ತು ಬೆಳಗ್ಗೆ ನಾನು ಮಾವಿನ ಹಣ್ಣಿನ ರಸಾಯನ ಮತ್ತು ಚಪಾತಿ ಮಾಡಿದ್ದೆ. ಹಾಗೆ ಮಾವಿನಕಾಯಿ ತಂಬುಳಿ ಹೇಗೆ ಮಾಡೋದು ಅನ್ನೋದನ್ನು ತೋರಿಸಿ ಅಂತ ಸಾಕಷ್ಟು ಜನ ಕೇಳ್ತಾಯಿದ್ರು. ನಮ್ಮ ಅಡುಗೆ ಎಲ್ಲ ತುಂಬಾ ಸುಲಭವಾಗಿರುತ್ತೆ, ಹಾಗೆ ಅಷ್ಟೇ ರುಚಿಯಾಗಿ ಕೂಡ ಇರುತ್ತೆ. ಎಷ್ಟು ಬೇಗ ಮಾಡ್ಕೋಬೋದು. ಹಾಗಾಗಿ ಎಷ್ಟೊಂದು ಅಡುಗೆ ಮಾಡ್ತೀರಾ ಶಿಲ್ಪ, ನೀವು ಇಷ್ಟೊಂದು ವೆರೈಟಿ ಮಾಡ್ತೀರಾ ಅಂತ ಕೇಳ್ತೀರಾ. ಬಟ್ ಇದೆಲ್ಲ ತುಂಬ ಈಸಿ ಈಸಿಯಾಗಿ ಮಾಡ್ಕೋಬೋದು, ಹಾಗಾಗಿ ಜಾಸ್ತಿ ನಾವು ಮಾಡ್ತೀವಿ ಅಷ್ಟೇ. ಸೊ ಹೇಗೆ ಒಂದು ಹತ್ತರಿಂದ ಹದಿನೈದು ನಿಮಿಷದೊಳಗಡೆ ನಾನು ಎರಡು ಪದಾರ್ಥ, ಅನ್ನ, ಹಪ್ಪಳ ಎಲ್ಲ ಅಂದರೆ ಕರ್ದಿರೋದು ಎಲ್ಲ ಒಂದು ಹದಿನೈದು ಇಪ್ಪತ್ತು ನಿಮಿಷದೊಳಗಡೆ ನಾನು ಅಡುಗೆ ಎಲ್ಲ ಮುಗಿಸಿದ್ದೀನಿ. Because ನಾನು ವೀಡಿಯೋ ಮಾಡ್ತಾ ಇದ್ದಿದ್ದರಿಂದ ಸ್ವಲ್ಪ ತಡ ಆಯಿತು. ಇಲ್ಲಾಂದರೆ ಹತ್ತರಿಂದ ಹದಿನೈದು ನಿಮಿಷದೊಳಗಡೆ ಈ ಅಡುಗೆನೆಲ್ಲ ಮಾಡಿಬಿಡ್ಬೋದು. ಫಸ್ಟು ಅನ್ನಕ್ಕೆ ಇಟ್ಕೊಂಡು ನಂತರ ಈ ತೆಂಗಿನ ತುರಿ ತುರಿದು ಒಂದೊಂದು ಸಲ ಫ್ರಿಜ್ಜಲ್ಲಿ ಇಟ್ಕೊಂಡ್ರಂತೂ ಎಷ್ಟೊತ್ತು ಬೇಡ, ಐದು ನಿಮಿಷದೊಳಗಡೆ ತಂಬುಳಿ, ಐದು ನಿಮಿಷದೊಳಗಡೆ ಅಪ್ಪೆ ಹುಳಿ ಆಗೇ ಹೋಯಿತು. ಒಂದು ಐದು ನಿಮಿಷ ಇದು ಹಪ್ಪಳ ಏನಾದರೂ ಹುರಿಯೋದಕ್ಕೆ ಹದಿನೈದು ನಿಮಿಷದಲ್ಲಿ ಅಡುಗೆ ರೆಡಿ. ಎಷ್ಟು ಈಸಿ ಅಲ್ವಾ? ಸೊ ಇಲ್ಲಿ ನಾನು ಮಾವಿನಕಾಯಿನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಮಾವಿನಕಾಯಿ ಸ್ವಲ್ಪ ಬೇರೆ ಥರದ್ದು ತೊಗೊಂಬಂದಿದ್ರು. ಸಾಮಾನ್ಯವಾಗಿ ಬೆಂಗಳೂರಲ್ಲಿ ತೋತಾಪುರಿ ಅಂತ ಸಿಕ್ಕೇ ಸಿಕ್ಕೇ ಸಿಗುತ್ತೆ. ಸೊ ಅದರಿಂದ ಮಾಡಿದ್ರೆ ತಂಬುಳಿ ತುಂಬಾ ರುಚಿಯಾಗಿರುತ್ತೆ, ಅಷ್ಟೊಂದೇನು ಹುಳಿಯಾಗೂ ಕೂಡ ಇರೋದಿಲ್ಲ. ಬಟ್ ಘಮ ತುಂಬ ಚೆನ್ನಾಗಿರುತ್ತೆ ಅದರದ್ದು. ಇದು ಅಷ್ಟೊಂದು ಘಮ ಇರಲಿಲ್ಲ, ಬಟ್ ತುಂಬ ಹುಳಿ ಏನು ಹುಳಿಯಾಗಿತ್ತು. ಸೊ ನಾನೇನು ಮಾಡಿದೆ ಅಂದರೆ ಸ್ವಲ್ಪ ಸ್ವಲ್ಪನೇ ಕಟ್ ಮಾಡ್ಕೊಳ್ತಾ ಇದ್ದೀನಿ, ಜಾಸ್ತಿ ಏನು ಮಾಡ್ತಾ ಇಲ್ವಲ್ಲ. ಹಾಗಾಗಿ ಒಂದು ಸ್ವಲ್ಪ ಸಿಪ್ಪೆ ತೆಗ್ದಿರೋದು ಇದು ತಂಬುಳಿಗೆ, ಸಿಪ್ಪೆನ ಹಾಗೆ ಇಟ್ಕೊಂಡಿರೋದು ಅಪ್ಪೆ ಹುಳಿಗೆ. ಅಪ್ಪೆ ಹುಳಿ ಮಾಡುವಾಗ ಇಡೀ ಇಡೀ ಕಾಯಿ ಹಾಕಿದ್ರು ಓಕೆ, ಬಟ್ ಸ್ವಲ್ಪ ಮಾಡ್ತಾ ಇರೋದ್ರಿಂದ ನಮ್ಗೆ ಇಷ್ಟೇ ಸಾಕು. ಅಪ್ಪೆ ಹುಳಿನ ಬೇರೆ ಬೇರೆ ವಿಧಾನದಲ್ಲಿ ಮಾಡ್ತಾರೆ, ಬಟ್ ನಾನು ಹೇಗೆ ಮಾಡ್ತೀನಿ ಅನ್ನೋದನ್ನು ನಿಮಗೆ ತೋರಿಸ್ತೀನಿ. ನಮ್ಮ ಕಡೆ ಮಾವಿನಕಾಯಿನ ಬೇಯಿಸಿ ಅಪ್ಪೆ ಹುಳಿನ ಮಾಡ್ತಾರೆ, ಅದಕ್ಕೋಸ್ಕರ ನಾನು ಅಪ್ಪೆ ಹುಳಿಗೆ ಈ ಥರ ನೀರು ಹಾಕಿ ಬೇಯಿಸೋಕ್ಕೆ ಇಟ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ಉಪ್ಪು ಬೆಲ್ಲ ಏನು ಇವಾಗೇನು ಹಾಕಿಲ್ಲ, ಜಸ್ಟ್ ಬೇಯಿಸ್ಕೊಳ್ತೀನಿ. ಹಾಗೆ ಇದನ್ನು ಇಟ್ಕೊಂಡು ಅನ್ನ ಕೂಡ ಇಟ್ಟಿದ್ದಾಗಿದೆ. ನಂತರ ಇವಾಗ ನಾನು ತಂಬುಳಿ ಮಾಡಿಬಿಡ್ತೀನಿ. ಹಾಗೆ ಹೋಯ್ತು, ಎಷ್ಟು ಬೇಗ ಅಡುಗೆ ಆಗುತ್ತೆ ಗೊತ್ತಾ. ಸೊ ಅದಕ್ಕೋಸ್ಕರ ನಾನು ಅಡುಗೆ ಮಾಡ್ತಾ ಮಾಡ್ತಾ ನಿಮಗೂ ಕೂಡ ತೋರಿಸೋಣ ಅಂತ ವ್ಲಾಗ್ ಮಾಡಿದ್ದು. ತೆಂಗಿನಕಾಯಿ ತುರಿ ಅಂತೂ ನಾನು ಸಾಮಾನ್ಯವಾಗಿ ತುರಿದು ಫ್ರಿಜ್ಜಲ್ಲಿ ಇಟ್ಕೊಂಡಿರ್ತೀನಿ. ಸೊ ಹಾಗಾಗಿ ನನಗೆ ಮತ್ತು ಬೇಗ ಆಗುತ್ತೆ ಕೆಲಸ.
ಮಾವಿನಕಾಯಿ ತಂಬುಳಿ ಮಾಡೋದು ತುಂಬ ಸಿಂಪಲ್ಲು. ಒಂದು ಸ್ವಲ್ಪ ಮಾವಿನಕಾಯಿ ಸ್ಲೈಸು, ಹಾಗೆ ಹಸಿ ತೆಂಗಿನ ತುರಿ, ಒಂದು ಸಣ್ಣ ಹಸಿ ಮೆಣಸಿನ ಚೂರು ಅಷ್ಟೇ. ಇದು ಬೇಡ ಅಂದರೆ ಸ್ಕಿಪ್ ಕೂಡ ಮಾಡ್ಬೋದು, ಯಾಕೆಂದರೆ ಲಾಸ್ಟಲ್ಲಿ ನಾವು ಒಣ ಮೆಣಸು ಹಾಕಿ ಒಗ್ಗರಣೆ ಮಾಡ್ತೀವಿ. ಸಖತ್ ಈಸಿ ಮತ್ತು ಟೇಸ್ಟಿ. ಒಂದು ಸ್ವಲ್ಪ ನಾನು ತೆಂಗಿನ ತುರಿ ತೊಗೊಂಡಿದ್ದೀನಿ, ಅಳತೆ ಏನಿಲ್ಲ, ಒಂದು ಅರ್ಧ ಕಪ್ ಆಗೋಷ್ಟು ತೊಗೊಂಡಿದ್ದೀನಿ. ಜಾಸ್ತಿ ಮಾಡೋದಾದರೆ ಜಾಸ್ತಿ ತೊಗೋಬೇಕಷ್ಟೆ, ನಾವು ಇಬ್ಬರಿಗೆ ಜಾಸ್ತಿ ಬೇಕಾಗಲ್ಲ. ಮತ್ತು ನಮ್ಮ ಮನೆಯಲ್ಲಿ ಖಾರ ತುಂಬ ಕಡಿಮೆ ಬಳಸೋದು, ಸೊ ಹಾಗಾಗಿ ಇಷ್ಟೇ ಸಣ್ಣ ಚೂರು ತಗೊಂಡಿದ್ದೀನಿ ನಾನು. ಇವಾಗ ಇದನ್ನು ಎರಡು ಸೇರಿಸಿ ಚೆನ್ನಾಗಿ ರುಬ್ಕೊಡ್ತೀನಿ. ತುಂಬ ಪೇಸ್ಟ್ ಥರ ಮಾಡಬೇಕು ಅಂತ ಇಲ್ಲ, ತರ್ತರಿಯಾಗಿದ್ದರೂ ಓಕೆ. ಇವಾಗ ಇದನ್ನು ರುಬ್ಕೋಬೇಕು. ಆ್ಯಕ್ಚುಲಿ ಮಧ್ಯಾಹ್ನ ಮೇಲೆ ನನಗೆ ತುಪ್ಪ ಮಾಡಬೇಕು. ಇದೆಲ್ಲ ಕೆನೆ ಸ್ಟೋರ್ ಮಾಡಿಟ್ಕೊಂಡಿರೋದು. ಸೊ ಮಧ್ಯಾಹ್ನ ಮೇಲೆ ತುಪ್ಪ ಮಾಡೋದಕ್ಕೆ ಸುಮಾರು ಟೈಮ್ ಬೇಕು. ಅದನ್ನು ಆಮೇಲೆ ಮಾಡೋಣ, ಯಾಕಂದರೆ ಅದು ಫ್ರೀಝರಲ್ಲಿ ಇಟ್ಟಿದ್ರಿಂದ ಗಟ್ಟಿಯಾಗ್ಬಿಟ್ಟಿದೆ. ಒಂದು ಬೆಳಗ್ಗೆನೇ ತೆಗೆದಿಟ್ರೆ ಮಧ್ಯಾಹ್ನ ಮೇಲೆ ನಾವು ಆರಾಮಾಗಿ ಮಾಡ್ಬೋದು. ಸೊ ಇಲ್ಲಿ ತೆಂಗಿನ ತುರಿ ಹಾಕ್ಕೊಂಡಿದ್ದೀನಿ, ಒಂದು ಸಣ್ಣ ಒಣ ಸಾರಿ ಹಸಿ ಮೆಣಸು ಹಾಕಿದ್ದಾಗಿದೆ. ಹಾಗೆ ಇವಾಗ ಈ ಸ್ಲೈಸನ್ನು ಕೂಡ ಹಾಕ್ಕೊಳ್ತೀನಿ. ಮಾವಿನಕಾಯಿ ಘಮ ಘಮ ಅಂತಿದ್ರೆ ತಂಬುಳಿ ಅಂತೂ ಸಖತ್ತಾಗತ್ತೆ. ಕೆಲವೊಂದು ಮಾವಿನಕಾಯಿ ಅಷ್ಟೊಂದು ಪರಿಮಳ ಇರೋದಿಲ್ಲ, ಹೇಗಾದರೂ ಓಕೆ. ಇವಾಗ ಮಾವಿನಕಾಯಿ ಹೇಗಿದ್ದರೂ ಚೆನ್ನಾಗೇ ಇರುತ್ತೆ. ಸೊ ಇದನ್ನು ಇವಾಗ ಸ್ವಲ್ಪ ನೀರು ಹಾಕಿ ರುಬ್ಕೊಳ್ತೀನಿ. ಸ್ವಲ್ಪ ನೀರು ಹಾಕ್ತೀನಿ ಅಷ್ಟೇ.
ಹಾಗೆ ನನಗೆ ಕೆಲವೊಂದು ಕಮೆಂಟ್ಗಳನ್ನೆಲ್ಲ ನೋಡ್ತಿದ್ದೆ, ಬೇರೆ ಬೇರೆ ರೀತಿಯ ವ್ಲಾಗನ್ನು ಮಾಡಿ ಅಂತ ಕಮೆಂಟ್ಗಳು ಬರ್ತಾ ಇರುತ್ತೆ. ಎಲ್ಲನೂ ನನ್ನ ಹತ್ರ ಸಾಧ್ಯ ಆಗೋದಿಲ್ಲ. ಯಾವ ವಿಷಯ ನನಗೆ ಒಂದು ಸೂಕ್ತ ಅನಿಸುತ್ತೋ ಅದ್ರ ಮೇಲೆ ಮಾತ್ರ ನಾನು ವ್ಲಾಗ್ ಮಾಡೋಕ್ಕೆ ಸಾಧ್ಯ. ಮತ್ತು ರೆಸಿಪಿನೆಲ್ಲ ನಾನು ಯಾವ ಯಾವಾಗ ರೆಕಾರ್ಡ್ ಅಂದರೆ ಅಡುಗೆ ಮಾಡ್ತೀನೋ ಅವಾಗ ಅವಾಗ ರೆಕಾರ್ಡ್ ಮಾಡ್ತೀನಿ, ನೆನ್ಪಿಟ್ಕೊಂಡು ಈಸಿ ಈಸಿ ಅಡುಗೆಗಳನ್ನು ತೋರಿಸ್ತಾ ಹೋಗ್ತೀನಿ ಹವ್ಯಕ ಸ್ಟೈಲಲ್ಲಿ. ಹಾಗೆ ನನಗೆ ವ್ಯೂವರೊಬ್ಬರು ಕೇಳ್ತಾಯಿದ್ರು, ನೀವು ಹಳೆ ಬಟ್ಟೆನೆಲ್ಲ ಏನು ಮಾಡ್ತೀರಾ ಅಂತ ಹೇಳಿ. ಹಳೆ ಬಟ್ಟೆನ ನಾನು ಒಂದು ಸಲ ಎಲ್ಲ ಸ್ಟೋರ್ ಮಾಡಿ ಇಡ್ತೀನಿ, ಅದಾದಮೇಲೆ ಯಾರಿಗೆ ಅವಶ್ಯಕತೆ ಇದೆಯೋ ಅವರಿಗೆ ಕೊಡ್ತೀನಿ. ಮತ್ತು ಅನಗನ್ ಡ್ರೆಸ್ ಕೂಡ ನಾನೆಲ್ಲ ಇಟ್ಟು ಒಂದು ಮಗು ಇರೋರಿಗೆ ನಾನು ಕೊಡ್ತೀನಿ. ಸೊ ಇಲ್ಲಿ ಕಾಯಂ ಒಬ್ರಿಗೆ ನಾನು ಕೊಡ್ತೀನಿ, ಅವ್ರು ಕೇಳ್ತಾ ಇರ್ತಾರೆ ಯಾವಾಗ ಆಯಿತು ಅವಾಗ, ಅಂದರೆ ಜಾಸ್ತಿ ನಿಮ್ಮ ಸ್ಟೋರ್ ಆದ ಕೂಡಲೇ ತಂದು ಕೊಡಿ ಅಂತ ಹೇಳ್ತಾರೆ. ಸೊ ಆವಾಗ ತಂದು ಕೊಡ್ತೀನಿ, ತಗೊಂಡೋಗಿ ಕೊಡ್ತೀನಿ, ಅವ್ರು ಪ್ರೀತಿಯಿಂದ ಹಾಕ್ಕೊಳ್ತಾರೆ. ಮತ್ತು ಚೆನ್ನಾಗಿರೋದೇ ಕೊಡ್ತೀನಿ ನಾನು, ಅಂದರೆ ಹಾಳಾಗಿರೋದು, ಹಾಕ್ಕೊಳ್ಳೋಕೆ ಸಾಧ್ಯ ಆಗದೆ ಇರೋದು ಆ ಥರದ್ದೆಲ್ಲ ನಾನು ಅದನ್ನು ಎಸೆದು ಬಿಡೋದೇ ಆಗುತ್ತೆ, ಮತ್ತೇನು ಮಾಡೋಕ್ಕಾಗಲ್ಲ. ಯೂಸ್ ಮಾಡೋ ಥರ ಇದ್ದಿದ್ದನ್ನು ಮಾತ್ರ ನಾನು ಕೊಡ್ತೀನಿ. ಸೊ ಹೀಗೆ. ಮತ್ತು ಏನು ಅಂದರೆ ಸುಮಾರು ಜನ ನನ್ನ ಡ್ರೆಸ್ ಲಿಂಕು, ಪ್ಯಾಂಟ್ ಲಿಂಕು ಅದು ಕೊಡಿ ಎಲ್ಲ ಕೇಳ್ತಾ ಇರ್ತಾರೆ ಕಮೆಂಟಲ್ಲಿ. ನನ್ನ ಎಲ್ಲನೂ ಆನ್ಲೈನೇ ಇರೋದಿಲ್ಲ. ಕೆಲವೊಂದು ಬಟ್ಟೆ ಎಲ್ಲ ಹೇಗಾಗುತ್ತೆ ಅಂದರೆ ಒಂದು ಎರಡು ವರ್ಷದ ಹಿಂದೆ ತೊಗೊಂಡಿರೋದು, ಏನೋ ಒಂದು ಅಪ್ಡೇಟ್ ಮಾಡಿರ್ತೀನಿ, ಏನೋ ಒಂದು ಅಥವಾ ಆ್ಯಪ್ ಡಿಲೀಟ್ ಮಾಡಿರ್ತೀನಿ. ಸೊ ಏನಾನು ಆಗಿ ನಂದು ಲಿಂಕೆಲ್ಲ ಇರೋದಿಲ್ಲ ಒಂದು ಎರಡು ಮೂರು ವರ್ಷದ ಹಿಂದಿಂದೆಲ್ಲ. ಲಿಂಕ್ ಇದ್ದರೆ ನಾನು ಕೊಡ್ತೀನಿ, ಇಲ್ಲ ಅಂದರೆ ಲಿಂಕ್ ಹಾಕೋಕ್ಕಾಗಲ್ಲ ಅಷ್ಟೇ. ಕೆಲವೊಂದು ಪಾತ್ರೆಗಳ ಬಗ್ಗೆ ಇರ್ಬೋದು, ಎಲ್ಲ ಲಿಂಕು ಲಿಂಕ್ ಅಂತ ಬರ್ತಾ ಇರುತ್ತೆ. ಆವಾಗ ನನ್ನ ಹತ್ರ ಲಿಂಕ್ ಇಲ್ಲದೆ ಇದ್ದಾಗ ಅಯ್ಯೋ ಅಂತ ಅನಿಸುತ್ತೆ ನನಗೇನೆ. ಯಾಕಂದರೆ ನಾನು ಎಲ್ಲನೂ ಆನ್ಲೈನಲ್ಲಿ ತೊಗೊಳ್ಳೋದಿಲ್ಲ ಅಲ್ವಾ. ಸೊ ಹಾಗಾಗಿ ನಾನು ಕೊಟ್ಟಿಲ್ಲ ಅಂದರೆ ಬೇಜಾರು ಮಾಡ್ಕೋಬೇಡಿ, ಯಾಕಂದರೆ ನನ್ನ ಹತ್ರ ಆ ಲಿಂಕ್ ಇಲ್ಲ ಅಂತಲೇ ಅರ್ಥ. ಸೊ ಕೆಲವೊಂದು ಆನ್ಲೈನಲ್ಲಿ ತೊಗೊಂಡಿದ್ದೇ ಇರುತ್ತೆ, ಬಟ್ ಲಿಂಕ್ ಎಲ್ಲ ಮಿಸ್ ಆಗಿರುತ್ತೆ ನಂದು. ಹಾಗೆ ಇಲ್ಲಿ ಅಪ್ಪೆ ಹುಳಿ ಮಾಡೋದಕ್ಕೆ ನಾನು ಬೇಯಿಸೋಕ್ಕಿಟ್ಟಿದ್ನೆಲ್ಲ ಮಾವಿನಕಾಯಿ ಆಲ್ಮೋಸ್ಟ್ ಬೇಯ್ತಾ ಬಂತು. ಇದು ಹುಳಿ ಎಲ್ಲ ಚೆನ್ನಾಗಿ ಬಿಟ್ಕೋಬೇಕು.
ಇವಾಗ ನಾನು ಸ್ವಲ್ಪ ಮಜ್ಜಿಗೆ ಹಾಕ್ತಾಯಿದ್ದೀನಿ. ಮಜ್ಜಿಗೆ ಹಾಕೋದು ಕಂಪ್ಲೀಟ್ಲಿ ಆಪ್ಷನಲ್. ಕೆಲವು ಕಡೆ ಹಾಕ್ತಾರೆ, ಕೆಲವು ಕಡೆ ಹಾಕಲ್ಲ. ನಮ್ಮ ಮನೇಲೆಲ್ಲ ತಂಬ್ಳಿಗೆ ಸ್ವಲ್ಪ ಮಜ್ಜಿಗೆ ಹಾಕದೆ ಮಾಡಲ್ಲ. ಸೊ ಹಾಗಾಗಿ ನಾನು ಒಂದು ಸ್ವಲ್ಪ ಮಜ್ಜಿಗೆ ಹಾಕ್ತಾಯಿದ್ದೀನಿ. ಇಲ್ಲಾಂದರೆ ಮಜ್ಜಿಗೆ ಹಾಕ್ದೇ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮುಂದಿನ ಪ್ರೊಸೆಸ್ ತೋರಿಸ್ತೀನಲ್ಲ, ಆ ಥರ ಮಾಡಿದ್ರೆ ಆಯಿತು. ಎಷ್ಟು ನೀರು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಇಷ್ಟು ಸಾಕು ತೆಳುವಾಗಿದ್ದು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡೋಣ.
ತಂಬುಳಿ ರುಚಿಯಾಗಿ ಬರಬೇಕು ಅಂದರೆ ಬಹಳ ಮುಖ್ಯವಾಗಿ ಒಗ್ಗರಣೆ ಅಂತೂ ಬೇಕೇ ಬೇಕು. ಅದರಲ್ಲೂ ತೆಂಗಿನ ಎಣ್ಣೆ ಅಂತೂ ತುಂಬಾ ಮುಖ್ಯ. ತೆಂಗಿನ ಎಣ್ಣೆಗೆ ಸಾಸಿವೆ ಮತ್ತು ಇಂಗು, ಇಂಗು ಹಾಕಿಲ್ಲ ಅಂದರೆ ಪರಿಮಳ ಹೇಗೆ ಬರೋಕ್ಕೆ ಸಾಧ್ಯ? ಇಂಗು ಮತ್ತು ಕರಿಬೇವಿನ ಎಲೆ, ಒಣಮೆಣಸು ಇಷ್ಟು ಹಾಕಿ ಒಗ್ಗರಣೆ ಹಾಕ್ಬಿಟ್ರೆ ಘಮ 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 ಅಂತಿರುತ್ತೆ. ಇದನ್ನು ಇವಾಗ ನಾವು ಇದಕ್ಕೆ ಹಾಕಿ ಒಂದ್ಸಲ ತೊಳಸ್ಕೊಂಡು ಆನಂತರ ಅನ್ನಕ್ಕೆ ಬಿಸಿ ಬಿಸಿ ಅನ್ನಕ್ಕೆ ಹಾಕ್ಕೊಂಡು ಊಟ ಮಾಡ್ತಾಯಿದ್ರೆ ಅನ್ನ ಎಷ್ಟು ಹೋಗುತ್ತೆ ಅಂತಲೇ ಗೊತ್ತಾಗೋದಿಲ್ಲ. ಅಪ್ಪೆ ಮ ಹುಳಿ ಮಾಡೋದಕ್ಕೆ ಈ ಮಾವಿನಕಾಯಿ ಚೆನ್ನಾಗಿ ಬೆಂದಿದೆ, ಚೆನ್ನಾಗಿ ಹುಳಿ ಬಿಟ್ಕೊಳ್ಳೋ ಥರ ಒಂದ್ಸಲ ಕೈ ಆಡಿಸ್ತಾ ಇದ್ದೀನಿ. ಆನಂತರ ಈ ಸ್ಲೈಸನ್ನೆಲ್ಲ ತೆಗ್ದು ಹಾಕೋಣ, ಮಾವಿನಕಾಯಿ ಸಿಪ್ಪೆನೆಲ್ಲ ತೆಗ್ದು ಹಾಕೋಣ. ಫಸ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಮತ್ತು ಬಹಳ ಮುಖ್ಯವಾಗಿ ಬೆಲ್ಲ ಬೇಕು, ಸ್ವಲ್ಪ ಬೆಲ್ಲ ಹಾಕಲೇಬೇಕು. ಬೆಲ್ಲ ಇಲ್ಲ ಅಂದರೆ ಸಕ್ಕರೆ ಹಾಕ್ಬೋದು, ಇಲ್ಲಾಂದರೆ ಬೆಲ್ಲನೇ ಹಾಕಬೇಕು ಇದಕ್ಕೆ. ಇದು ಹುಳಿ, ಖಾರ, ಉಪ್ಪು ಮತ್ತು ಸಿಹಿ ಎಲ್ಲ ಒಂಥರ ಮಿಕ್ಸ್ ಆಗಿರುತ್ತೆ, ಅದಕ್ಕೋಸ್ಕರನೇ ಅದಷ್ಟು ಟೇಸ್ಟ್ ಆಗೋದು. ಆನಂತರ ಇದಕ್ಕೆ ಸೇಮ್ ಒಗ್ಗರಣೆ ಆಗಲೇ ರೆಡಿ ಮಾಡ್ಕೊಂಡಿದ್ನಲ್ಲ ಅದೇ ಥರದ ಒಗ್ಗರಣೆ ಇದಕ್ಕೆ ಹಾಕಿದ್ರೆ ಆಯಿತು. ಇದು ಎಷ್ಟು ರುಚಿಯಾಗಿರುತ್ತೆ, ಕುಡಿಯೋದಕ್ಕೂ ಆಯಿತು, ಅನ್ನ ಊಟ ಮಾಡೋದಕ್ಕೂ ಆಯಿತು. ಇದಕ್ಕೆ ನಾವು ಅಪ್ಪೆ ಹುಳಿ ಅಂತ ಹೇಳ್ತೀವಿ. ಸಾಕಷ್ಟು ವ್ಯೂವರ್ಸ್ ಕೇಳ್ತಾ ಇದ್ರು ಅಪ್ಪೆ ಹುಳಿ ಅಂದರೆ ಏನು ಅಂತ ಹೇಳಿ. ನಾನಿದನ್ನು ಬಹಳ ಮುಖ್ಯವಾಗಿ ಕುಡಿತೀನಿ, ನನಗೆ ಊಟ ಮಾಡ್ತಾ ಇದನ್ನು ಕುಡಿಯೋದಕ್ಕೆ ತುಂಬ ಚೆನ್ನಾಗಾಗುತ್ತೆ. ಹಂಗಂತ ರಾಸ್ ತುಂಬ ಕುಡಿಬಾರ್ದು, ತುಂಬ ಕುಡಿದ್ರೆ ಹುಳಿ ಅಲ್ವಾ, ಸೊ ಪಿತ್ತ ಆಗೋ ಒಂದು ಪ್ರಮೇಯ ಬರ್ಬೋದು. ಹಾಗಾಗಿ ಸ್ವಲ್ಪ ಕುಡಿಬೋದು ಅಷ್ಟೇ.
ಸೊ ಬಿಸಿ ಬಿಸಿ ಅನ್ನ ಹೊಗೆ ಹಾರ್ತಾ ಇರೋದು ಗೊತ್ತಾ ಕಾಣ್ತಾ ಇರ್ಬೋದು. ಸೊ ಅದಕ್ಕೆ ಈ ನಮ್ಮ ಹಲಸಿನಕಾಯಿ ಹಪ್ಪಳ ಇಲ್ಲ ಅಂದರೆ ಹೇಗೆ, ಹಲಸಿನಕಾಯಿ ಹಪ್ಪಳ, ಅಪ್ಪೆ ಹುಳಿ, ಮಾವಿನಕಾಯಿ ತಂಬುಳಿ ಎಂಥ ಒಳ್ಳೆ ಕಾಂಬಿನೇಷನ್ ಗೊತ್ತಾ. ಇದು ನಾವು ಸಾಮಾನ್ಯವಾಗಿ ಹಳ್ಳಿಯಲ್ಲಿ ಈ ಬೇಸಿಗೆ ಕಾಲದಲ್ಲಿ ಊಟ ಮಾಡೇ ಮಾಡ್ತೀವಿ. ಎಷ್ಟು ಜನರಿಗೆ ಅಪ್ಪೆ ಹುಳಿ ಅಂದ ತಕ್ಷಣ ಬಾಯಲ್ಲಿ ನೀರು ಬಂತು ಕಮೆಂಟ್ ಮಾಡಿ. ಖಂಡಿತ ನೀವು ಕೂಡ ಮನೆಯಲ್ಲೇ ಮಾಡಿಕೊಂಡು ಊಟ ಮಾಡ್ಬೋದು. ಇದೇ ಥರ ಈಸಿ ಈಸಿ ಆಗಿರೋ ಅಡುಗೆ ಆಗಿರೋದ್ರಿಂದ ನಾನು ತುಂಬ ಬೇರೆ ಬೇರೆ ರೀತಿಯ ಜಾಸ್ತಿ ಅಡುಗೆ ಮಾಡಿದ್ದೀನಿ ಅಂತ ಅನಿಸುತ್ತೆ ವಿಡಿಯೋದಲ್ಲಿ ನಿಮಗೆ. ನೀವು ಕೂಡ ಟ್ರೈ ಮಾಡಿ. ನಾನಿವಾಗ ಪಟ ಪಟ ಅಂತ ಊಟ ಮಾಡ್ತೀನಿ. ಆಹಾ, ಎಷ್ಟೊಂದು ರುಚಿಯಾಗಿದೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.